ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ದಾಳಿಂಬೆ ರಸ ಕುಡಿಯೋದ್ರಿಂದ ಏನು ಪ್ರಯೋಜನ ಮತ್ತು ಅದ್ರ ಯಾವ ರೀತಿ ತಯಾರು ಮಾಡೋದಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಈ ದಾಳಿಂಬೆ ರಸನ ಒಂದು ತಿಂಗಳು ಕಂಪಲ್ಸರಿ ಬಿಡ್ದೇ ನೀವೇನಾದರೂ ಕುಡಿದ್ರೆ ನೀವು ಚಿರ ಯೌವನದಂತೆ ಕಾಣಿಸ್ತೀರಾ. ನಿಮ್ಮ ಮುಖದಲ್ಲಿರೋ ನೊರೆ ಮತ್ತು ಸ್ಕಿನ್ ಡಾರ್ಕ್ ಸರ್ಕಲ್ ಎಲ್ಲ ಬೇಗನೆ ಕಮ್ಮಿ ಆಗುತ್ತೆ. ಏಕೆಂತಂದರೆ ಇದರಲ್ಲಿ ಸಿ ವಿಟಮಿನ್ ಹೇರಳವಾಗಿರೋದ್ರಿಂದ ದಾಳಿಂಬೆ ರಸನ ಪ್ರತಿದಿನ ಪ್ರತಿಯೊಬ್ಬರು ಕುಡಿಯೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಇವಾಗ ನೋಡೋಣ, ಎರಡು ಚಿಕ್ಕ ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ಬಾಯಿ ಅಗಲ ಇರೋದು, ಒಂದು ಕೆಳಗಡೆ ಚಿಕ್ಕ ಇರೋಂಥ ಗ್ಲಾಸ್ಗು. ಆ ಗ್ಲಾಸ್ಗೆ ಒಂದು ಗ್ಲಾಸ್ಗೆ ಬಾಯಿ ಅಗಲಾಗಿರೋ ಗ್ಲಾಸ್ಗೆ ದಾಳಿಂಬೆ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಮತ್ತು ಇದು ನೋಡಿ, ಈ ಥರ ಗ್ಲಾಸಿಂದ ಅದನ್ನು ಪ್ರೆಸ್ ಮಾಡಬೇಕು. ಚೆನ್ನಾಗಿ ಪ್ರೆಸ್ ಮಾಡಿ ಅದರಲ್ಲಿ ರಸ ಬರುತ್ತೆ ನೋಡಿ, ಈ ಥರ ರಸ. ಇದನ್ನು ಒಂದು ಬೌಲ್ಗೆ ನಾವು ಹಾಕ್ಕೊಳ್ಳೋಣ. ಈ ಥರ ನಾನು ಅರ್ಧ ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ, ಅರ್ಧ ದಾಳಿಂಬೆ ರಸ ಇದು. ಇದನ್ನ ಚೆನ್ನಾಗಿ ಹಿಂಡ್ಬಿಟ್ಟು ರಸ ತೆಗಿಬೇಕು. ಯಾವ ಥರ ತೆಗಿತಿದ್ದೀನಿ ಅಂತ. ಈ ದಾಳಿಂಬೆ ಹಣ್ಣನ್ನ ಮಕ್ಕಳಿಗೆ ಕೂಡ ಕೊಡ್ಬೋದು. ಅಂದರೆ ಇದಕ್ಕೆ ಸಕ್ಕರೆ ಆಗಲಿ ಯಾವುದೇ ರೀತಿ ಐಸ್ ಕ್ಯೂಬಲ್ಲಿ ಹಾಕ್ದೇ ತಯಾರು ಮಾಡೋ ಅಂಥ ದಾಳಿಂಬೆ ರಸ ನೋಡಿ ಎಷ್ಟು ಚೆನ್ನಾಗಿ ಬರೀ ಅರ್ಧ ದಾಳಿಂಬೆಯಲ್ಲಿ ಬಂದಿರೋವಂಥ ರಸ ಇದು. ನಾನು ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಮಕ್ಕಳಿಗೆ ಕೊಡ್ತೀನಿ. ಯಾಕೆಂತಂದರೆ ಮಕ್ಕಳುಗಳು ಕುಡಿಯುವಾಗ ಶೀತ ಆಗದೇ ಇರಲಿ ಅಂತ ಸ್ವಲ್ಪ ಮೆಣಸಿನ ಪುಡಿ ಹಾಕಿದ್ರೆ ಕಫ ಏನಾರ ಇದ್ದರೆ ಬೇಗ ಕರಗುತ್ತೆ ಅಂತ. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ. Thank you.